ನಮಸ್ಕಾರ ವೀಕ್ಷಕರೇ, ಆನೆಗುಂದಿ ತುಂಗಭದ್ರಾ ತೀರದಲ್ಲಿರುವಂತಹ ನವಬೃಂದಾವನ ಕ್ಷೇತ್ರಕ್ಕೆ ಮಂತ್ರಾಲಯದ ಗುರುಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಗುರುಗಳು ನವಬೃಂದಾವನದಲ್ಲಿರುವ ಕವೀಂದ್ರ ತೀರ್ಥರ ಬೃಂದಾವನಕ್ಕೆ ಆಗಮಿಸಿ ಅಭಿಷೇಕವನ್ನು ಸಮರ್ಪಿಸಿ ಶ್ರೀ ಕವೀಂದ್ರ ತೀರ್ಥರ ಬೃಂದಾವನಕ್ಕೆ ಮಂಗಳಾರತಿಯನ್ನು ಗುರುಗಳು ಸಮರ್ಪಿಸಿದರು.
ಪ್ರಜಯಾ ಪಶುಭಿರ್ಯ ಏವಂ ವೇದ ಸಂದೃಷ್ಟಂ ಧನಾಮುಭಯಂ ಸಮಾಗ್ರೇತಮಸ್ಮಭ್ಯಂ. ಓಂ ಆಪ್ಯಾಯಸ್ವ ಸಮೇತು ತೇ ವಿಶ್ವತಃ ಸೋಮವೃಷಭಾವಾಯಸ್ಯ ಸಂಗಥೆ. ಓಂ ಆಪ್ಯಾಯಸ್ವ ವಿಶ್ವತೋಃ ವೃತ್ವಾತ್ಯಾತಿಷ್ಠದ್ದಶಾಂಗುಲಂ ಪುರುಷ ಏವೇದಂ ಸರ್ವ ತತೋ ವಿಶ್ವಂ ವ್ಯಕ್ರಾಮತ್ ಸಾಶನಾನಶನೆ ಅಭಿ ಯತ ವಿರಾಜೋ ಅಧಿಪುರುಷಃ ಸ ಜಾತೋ ಅತ್ಯಾರಿಶ್ಚತ ಪಶ್ಚಾದ್ಭೂಮಿಪಥೋ ಪುರಃ. ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ವಸಂತೋ ಅಸ್ಯಾಸೀದಾಜ್ಯಂ ಗ್ರೀಷ್ಮ ಜಿದ್ಮ ಶರದ್ಭವಿಃ. ತಂ ಯಜ್ಞಂ ಬರ್ಹಿಷಿ ಪ್ರೋಕ್ಷನ್ ಪುರುಷಂ ಜಾತಮಗ್ರತಃ. ತೇನ ದೇವಾ ಆಯಜಂತ ಸಾಧ್ಯಾರ್ಷಾಯಶ್ಚ ಯೇ. ತಸ್ಮಾದ್ಯಜ್ಞಾತ್ ಸರ್ವಭೂತಃ ಸಂಭೃತಂ ಬೃಹದಾಜ್ಯಂ. ಪಶೂಂತಾಂಶ್ಚಕ್ರೇ ವಾಯವ್ಯಾः ನಾರಣ್ಯಾನ್ ಗ್ರಾಮ್ಯಾಶ್ಚ ಯೇ. ತಸ್ಮಾದ್ಯಜ್ಞಾತ್ ಸರ್ವಭೂತರುಚಃ ಸಾಮಾನಿ ಜಗ್ನಿರೇ. ಛಂದಾಂಸಿ ಜಗ್ನಿರೇ ತಸ್ಮಾದ್ಯಜುಸ್ತಸ್ಮಾದಜಾಯತ. ತಸ್ಮಾದಶ್ವಾ ಅಜಾಯಂತ ಯೇ ಕೇಚೋ ಭಯಾದಾತಃ. ಗಾವೋ ಜಗ್ನಿರೇ ತಸ್ಮಾತ್ ತಸ್ಮಾಜ್ಜಾತಾ ಅಜಾಮಯಾಃ. ಯತ್ಪುರುಷಂ ಯದಾಧುಃ ಕತಿದಾವ್ಯಾಕಲ್ಪ ಪದ್ಭ್ಯಾಂ ಭೂಮಿರ್ದಿಶಃ ಶ್ರೋತ್ರಾತ್ ತಥಾ ಲೋಕಾನ್ ಆಕಲ್ಪಯನ್.
ಬೇರೆ ನೋಡ್ ತೋರಿ.
ದೇವಾಯಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್.
ಆಚಾರ್ಯ ಇವ್ರೆ ಚೀಲದಾಗ ಇನ್ನ ಬೇರೆ ಅವ ನೋಡ್ರಿ, ತೊಗೊಂಬರ್ರಿ ಬೇರೆ ಅವ.
ತೇಹನಾಗಂ ಮಹಿಮಾನಃ ಸಜಂತ ಯತ್ರ ಪೂರ್ವೇ ಸಾಧ್ಯಾಃ ಸन्ति ದೇವಾಃ.
ಅಣ್ಣ ಅಲ್ಲಿ ಇನ್ನೂ ಅವ ನೋಡಿ, ತೊಗೊಂಬಾಣ. ಎಳ್ನೀರು ಅಲ್ಲೇ ನೋಡೋಣ, ಬಿಳೆ ಚೀಲದಾಗ.
देवा आवन्तु नो यतो विष्णुर्विचक्रमे पृथिव्याः सप्तधामाभिः। इदं विष्णुर्विचक्रमे त्रेधा निदाधे पदम् समोढमस्य पांसुरे। त्रीणि पदा विचक्रमे विष्णुर्गोपा अलाभ्यः। अतो धर्माणि व्रतानि पस्पशे। इन्द्रस्य युज्यः सखा। तद्विष्णोः परमं पदं सदा पश्यन्ति सूरयः। अहं रुद्रेभिर्वसोभिश्चराम्यहमादित्यैरुत विश्वदेवै। शृणोत्युक्तम् अमन्तवो मान्तमुपक्षियन्ति श्रुतिश्रोतश्रद्धिवन्ते वदामि। अहमेव स्वयमिदं वदामि जुष्टं देवेभिरुतमानुषेभिः। यं कामये तन्तामुग्रं क्रोणोमि तं ब्रह्माणं तमृषिं तं सोमेधा। अहं रुद्राय धनुरातानोमि ब्रह्मद्विषेशरावे हन्तवा ऊ। अहं जनाय शपथं कृणोम्यहं द्यावा पृथिवी आविवेश। अहं सोमीरप्स्वा अन्तः समुद्रे ततो वितिष्ठे भुवनानु विश्वोतामों यां वर्ष्मरोपस्पृशामि। अहमेव।
ಪೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ಪದ್ಮನಾಭತೀರ್ಥರ ಜಯತೀರ್ಥ ಗುರು ಸಾರ್ವಭೌಮರ ದಿವ್ಯ ಭವ್ಯ ಅವಿಚ್ಛಿನ್ನ ಪರಂಪರೆಯಲ್ಲಿ ಬಂದಿರತಕ್ಕಂತಹ ನಮ್ಮ ಪರಂಪರೆಯ ಪೂರ್ವ ಯತಿವರೇಣ್ಯರಾದ ಶ್ರೀ ಕವೀಂದ್ರ ತೀರ್ಥ ಗುರು ಸಾರ್ವಭೌಮರ ಉತ್ತರಾರಾಧನಾ ಮಹೋತ್ಸವ ಇಂದಾಗಿದೆ. ಶ್ರೀ ಕವೀಂದ್ರ ತೀರ್ಥರು ಆಚಾರ್ಯರ ಪ್ರಪ್ರಥಮ ಶಿಷ್ಯರಾದಂತಹ ಇಲ್ಲಿಯೇ ವಿರಾಜಮಾನರಾದ ಶ್ರೀ ಪದ್ಮನಾಭ ತೀರ್ಥರ ಮೂಲ ಬೃಂದಾವನದ ಹಿಂಬದಿಯಲ್ಲಿ, ಅದೇ ರೀತಿಯಾಗಿ ಟೀಕಾಕಾರರಾದಂತಹ ಜಯತೀರ್ಥ ಗುರು ಸಾರ್ವಭೌಮರ ಸಮ್ಮುಖದಲ್ಲಿ ಮತ್ತು ಮುನಿತ್ರಯರಲ್ಲಿ ಒಬ್ಬರಾಗಿರ್ತಕ್ಕಂತಹ ವ್ಯಾಸರಾಜ ಗುರು ಸಾರ್ವಭೌಮರು, ಅದೇ ರೀತಿಯಾಗಿ ಕವೀಂದ್ರ ತೀರ್ಥರ ಸಾಕ್ಷಾತ್ ಶಿಷ್ಯರಾದಂಥ ವಾಗೀಶ್ ತೀರ್ಥರೇ ಮೊದಲಾದಂತಹ ಮಹಾನುಭಾವರಿಂದ ಅಧಿಷ್ಠಿತವಾದ ನವಬೃಂದಾವನದ ನಡುಗಡ್ಡೆಯಲ್ಲಿ ವಿರಾಜಮಾನರಾಗಿದ್ದಾರೆ. ನವಬೃಂದಾವನ ಕ್ಷೇತ್ರದಲ್ಲಿ ಪ್ರಾಚೀನ ಬೃಂದಾವನಗಳಲ್ಲಿ ಮೂರನೇ ಬೃಂದಾವನವಾದಂತಹ ಈ ಕವೀಂದ್ರ ತೀರ್ಥ ಗುರು ಸಾರ್ವಭೌಮರ ಬೃಂದಾವನದ ಆರಾಧನಾ ಮಹೋತ್ಸವ ಕರ್ನಾಟಕದ ಉಚ್ಚ ನ್ಯಾಯಾಲಯದ ವಿಶೇಷ ಆದೇಶದ ಮೇರೆಗೆ ನಿನ್ನೆಯ ದಿನ ಮಧ್ಯಾರಾಧನೆ, ಅದೇ ರೀತಿಯಾಗಿ ಇಂದು ಉತ್ತರಾರಾಧನಾ ಮಹೋತ್ಸವವನ್ನು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದ ವಿಶೇಷವಾಗಿ ನವಬೃಂದಾವನದ ನಡುಗಡ್ಡೆಯಲ್ಲಿ ಆಚರಿಸ್ತಾ ಇದ್ದೇವೆ. ಕವೀಂದ್ರ ತೀರ್ಥ ಗುರು ಸಾರ್ವಭೌಮರು ಇಲ್ಲಿ ವಿರಾಜಮಾನರಾಗಿ ಸಮಸ್ತ ಭಕ್ತರಿಗೆ ತಾವು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಾಚೀನ ಟೀಕಾಕಾರರು ಟೀಕಾಕಾರರು ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಪದ್ಮನಾಭ ತೀರ್ಥರ ಹಾಗೂ ಜಯತೀರ್ಥ ಗುರು ಸಾರ್ವಭೌಮರ ವಿಶೇಷ ಸೇವೆಯನ್ನು ತಾವು ಮಾಡುತ್ತಾ ಅವರ ಅನುಗ್ರಹದೊಂದಿಗೆ ತಮ್ಮ ಅನುಗ್ರಹವನ್ನು ಕೂಡ ಸಮಸ್ತ ಭಕ್ತಾದಿಗಳಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಇಂತಹ ಒಂದು ದಿವ್ಯ ಕ್ಷೇತ್ರದಲ್ಲಿ ಈ ಉತ್ತರಾರಾಧನಾ ಮಹೋತ್ಸವದ ಅಂಗವಾಗಿ ಇಂದು ವಿಶೇಷ ಪಂಚಾಮೃತಾದಿ ಕಾರ್ಯಕ್ರಮಗಳನ್ನು ಶ್ರೀಮಠದ ಶಿಷ್ಯರು ಭಕ್ತರ ಎಲ್ಲ ಒಂದು ವಿಶೇಷವಾದ ಸಮಕ್ಷಮದಲ್ಲಿ ಈ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ ಅನುಸರಿಸಿ ಇವತ್ತು ಆಚ ಆರಾಧನಾ ಕಾರ್ಯಕ್ರಮವನ್ನು, ಉತ್ತರಾರಾಧನೆಯನ್ನು ನಾವು ಇಲ್ಲಿ ನಿರ್ವಹಿಸ್ತಾ ಇದ್ದೇವೆ. ನಿನ್ನೆಯ ದಿನ ಮಧ್ಯಾರಾಧನಾ ಕಾರ್ಯಕ್ರಮವೂ ಕೂಡ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ ಕರ್ನಾಟಕದ ಉಚ್ಚ ನ್ಯಾಯಾಲಯದ ವಿಶೇಷ ಆದೇಶದಂತೆ ನಾವು ಆಚರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ದೇಶದ ವಿವಿಧ ಭಾಗಗಳಿಂದ ಶ್ರೀಮಠದ ಶಿಷ್ಯರು ಭಕ್ತರು ಎಲ್ಲರೂ ಕೂಡ ಬಂದು ಪಾಲ್ಗೊಂಡು ಹರಿವಾಯು ಗುರುಗಳ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ಕ್ಷೇಮವಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ.
ಶ್ರೀ ಕವೀಂದ್ರ ತೀರ್ಥರ ಬೃಂದಾವನಕ್ಕೆ ಅಭಿಷೇಕವನ್ನು ಮುಗಿಸಿ ಮಂಗಳಾರತಿಯನ್ನು ಮುಗಿಸಿದ ನಂತರ ಶ್ರೀ ಸುಬುಧೇಂದ್ರ ತೀರ್ಥ ಗುರುಗಳಿಂದ ಮಂತ್ರಾಕ್ಷತೆ ಫಲವನ್ನು ಕೊಡುತ್ತಾ ಬಂದ ಭಕ್ತರೊಂದಿಗೆ ಅವರ ಕಷ್ಟಗಳನ್ನು ಆಲಿಸಿ ಅವರೊಂದಿಗೆ ಮಾತನಾಡುತ್ತಾ ನವಬೃಂದಾವನ ಕಟ್ಟೆಗೆ ಅಲ್ಲಿರುವಂಥ ಎಲ್ಲ ಯತಿಗಳಿಗೂ ಪ್ರದಕ್ಷಿಣೆಯನ್ನು ಹಾಕುತ್ತಾ ಗುರುಗಳು ತೆರಳುತ್ತಾರೆ. ನವಬೃಂದಾವನ ಕಟ್ಟೆಯಲ್ಲಿ ಈ ಬೃಂದಾವನವು ವ್ಯಾಸರಾಜ ತೀರ್ಥರ ಬೃಂದಾವನವಾಗಿದೆ. ನವಬೃಂದಾವನ ಕ್ಷೇತ್ರದಲ್ಲಿರುವಂತಹ ಜಯತೀರ್ಥರ ಬೃಂದಾವನವನ್ನೊಮ್ಮೆ ನೋಡಿ ದೇವರ ಆಶೀರ್ವಾದಕ್ಕೆ ಪಾತ್ರರಾಗೋಣ. ಪ್ರತಿಯೊಬ್ಬರೂ ಸಹ ಬಂದ ದೇವರ ಕೃಪೆಗೆ ಪಾತ್ರರಾಗಿ.
ಈ ಬೃಂದಾವನವು ನವಬೃಂದಾವನದಲ್ಲಿರುವಂತಹ ವಾಗೀಶ ತೀರ್ಥರ ಬೃಂದಾವನವಾಗಿದೆ. ಪ್ರತಿಯೊಬ್ಬರೂ ಸಹ ನವಬೃಂದಾವನ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ಈ ಬೃಂದಾವನಕ್ಕೊಮ್ಮೆ ನಮಸ್ಕರಿಸಿ ಭಕ್ತಿಯಿಂದ ಕಣ್ತುಂಬಿಕೊಳ್ಳೋಣ. ನೋಡಲು ಸುಂದರವಾಗಿದೆ. ತುಂಗಭದ್ರಾ ನದಿ ತೀರದಲ್ಲಿರುವಂಥ ನವಬೃಂದಾವನ ಕ್ಷೇತ್ರದಲ್ಲಿರುವಂತಹ ಪದ್ಮನಾಭ ತೀರ್ಥರ ಬೃಂದಾವನವು ಇದಾಗಿದೆ. ಈ ಬೃಂದಾವನಕ್ಕೆ ಭಕ್ತಿಯಿಂದ ನಮಿಸಿ ದೇವರನ್ನು ಕಣ್ತುಂಬಿಕೊಳ್ಳೋಣ. ನವಬೃಂದಾವನ ಕ್ಷೇತ್ರದಲ್ಲಿರುವಂತಹ ಬೃಂದಾವನ, ಈ ಬೃಂದಾವನ ಸುಧೀಂದ್ರ ತೀರ್ಥರ ಬೃಂದಾವನವಾಗಿದೆ. ಆನೆಗುಂದಿ ಬಳಿ ಇರುವಂತಹ ನವ ಬೃಂದಾವನ ಕ್ಷೇತ್ರದಲ್ಲಿರುವಂತಹ ಶ್ರೀ ರಾಮತೀರ್ಥ ಬೃಂದಾವನ ಇದಾಗಿದೆ. ಈ ಬೃಂದಾವನಕ್ಕೊಮ್ಮೆ ನಮಸ್ಕರಿಸಿ ಭಕ್ತಿಯಿಂದ ಪ್ರಾರ್ಥಿಸಿ. ಹಂಪಿ ಸಮೀಪದಲ್ಲಿರುವ ಆನೆಗುಂದಿ ತುಂಗಭದ್ರಾ ನದಿ ದಡೆಯಲ್ಲಿರುವ ನವಬೃಂದಾವನ ಕ್ಷೇತ್ರದಲ್ಲಿರುವಂತಹ ಶ್ರೀ ಶ್ರೀನಿವಾಸ ತೀರ್ಥರ ಬೃಂದಾವನ ಇದಾಗಿದೆ. ಭಕ್ತಿಯಿಂದ ನಮಿಸೋಣ ಬನ್ನಿ. ನವಬೃಂದಾವನ ಕ್ಷೇತ್ರದಲ್ಲಿರುವಂತಹ ಈ ಬೃಂದಾವನವು ಗೋವಿಂದ ಒಡೆಯರ್ ತೀರ್ಥರು ಎಂಬುದಾಗಿ. ಈ ಬೃಂದಾವನಕ್ಕೆ ಭಕ್ತಿಯಿಂದ ನಮಿಸೋಣ. ನವಬೃಂದಾವನ ಕ್ಷೇತ್ರದಲ್ಲಿರುವಂತಹ ಬೃಂದಾವನವು ಕವೀಂದ್ರ ತೀರ್ಥರ ಬೃಂದಾವನ. ಕವೀಂದ್ರ ತೀರ್ಥರ ಉತ್ತರಾರಾಧನೆಯ ಮಹೋತ್ಸವದಂದು ಮಂತ್ರಾಲಯದ ಶ್ರೀ ಗುರುಗಳ ಆಗಮನದಿಂದ ಕವೀಂದ್ರ ತೀರ್ಥರ ಬೃಂದಾವನಕ್ಕೆ ಅಭಿಷೇಕ ಹಾಗೂ ಅಲಂಕಾರದೊಂದಿಗೆ ಬೃಂದಾವನವನ್ನು ಅಲಂಕೃತಗೊಳಿಸಿ ಪೂಜೆಯನ್ನು ಸಮರ್ಪಿಸಲಾಯಿತು. ನವಬೃಂದಾವನಗಳಲ್ಲಿ ಕವೀಂದ್ರ ತೀರ್ಥರ ಬೃಂದಾವನವು ಒಂದಾಗಿದೆ. ಹೀಗೆ ನೋಡ್ತಾ ಇರಿ. ಮುಂದಿನ ಸಂಚಿಕೆಯಲ್ಲಿ ರಾಯರ ಮಠಗಳ ದರ್ಶನವನ್ನು ಮಾಡಿಸಲಿದ್ದೇವೆ. ನಿಮ್ಮ ಪ್ರೋತ್ಸಾಹ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.